ನಮಸ್ಕಾರ, ನಾನು ನಿಮ್ಮ lucky likesh yash. ಗೈಸ್, ಯಾರ್ಯಾರೆಲ್ಲ ಯೂಟ್ಯೂಬರ್ಸ್ಗಳಿದ್ದೀರಾ ನಿಮ್ಮೆಲ್ರಿಗೂ ಕೂಡ ಯೂಟ್ಯೂಬ್ ಕಡೆಯಿಂದ ಒಂದು ಮೇಲ್ ಬಂದಿರುತ್ತೆ ಅಂತ ಅಂದ್ಕೊಳ್ತೀನಿ. ಈ ಒಂದು ಮೇಲು ಈ ಒಂದು ಮೇಲಲ್ಲಿ ಏನೋ ಕೆಲವೊಂದಷ್ಟು ವಿಷಯಗಳನ್ನ ಯೂಟ್ಯೂಬರು ಯೂಟ್ಯೂಬರ್ಸ್ಗಳಿಗೆ ತಿಳಿಸಿದ್ದಾರೆ. ಅದನ್ನೇ ಇವತ್ತು ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಏನು ಕಳಿಸಿದ್ದಾರೆ ಏನು ಅಂತ. ಸೊ ವಿಡಿಯೋನ ಕೊನೆ ತನಕ ನೋಡಿ. ಸೊ ನೀವೇನಾದರೂ ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದ್ರೆ ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋ ಇಷ್ಟ ಆಗ್ತು ಅಂತಂದ್ರೆ ಒಂದು ಲೈಕ್ನ ಮಾಡಿ ಗೈಸ್, ಆಯ್ತಾ? ಲೈಕು. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಗೈಸ್. ನೀವು ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ ಯೂಟ್ಯೂಬ್ ಅವರು ಏನು ಮೇಲ್ ಕಳಿಸಿದ್ದಾರೆ ಅಂತ ಅಂದ್ಬಿಟ್ಟು. ನೋಡಿ, Lucky Likesh Yash explore simple ways to make members only content ಅಂತ ಅಂದ್ಬಿಟ್ಟು ಒಂದು ಮೇಲ್ನ ಕಳಿಸಿದ್ದಾರೆ. ಇದರಲ್ಲಿ ತುಂಬ ವಿಷಯಗಳನ್ನ ಇವರು ಇಲ್ಲಿ ಆ್ಯಡಪ್ ಮಾಡಿದ್ದಾರೆ. ನಾನು ನಿಮ್ಗೆ ಇದನ್ನ ಏನು ಅಂತ ನಾನು ನಿಮ್ಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ನೋಡಿ, ಮೊದಲನೇದಾಗಿ ನೀವು ನನ್ನ ಚಾನಲ್ ಜಾ ಸಬ್ಸ್ಕ್ರೈಬ್ ಪಕ್ಕ ಒಂದು ಜಾಯಿನ್ ಬಟನ್ ಇದೆ, ಅದ್ರ ಮೇಲೆ ಕ್ಲಿಕ್ನ ಮಾಡಿ ನೀವೇನಾದರೂ ನನ್ನ ಒಂದು ಚಾನಲ್ಗೆ ನೀವೇನಾದರೂ ಜಾಯಿನ್ ಆಯಿತು ಅಂತಂದರೆ, ಸೊ ನೀವು ನನ್ನ ಒಂದು ಚಾನಲ್ ಮೆಂಬರ್ಶಿಪ್ನ ನೀವು ತಗೊಂಡಂಗೆ ನಿಮಗೆ ಕೆಲವೊಂದಷ್ಟು ಬೆನಿಫಿಟ್ಸ್ಗಳು ಸಿಗುತ್ತೆ. ಸೊ ನಿಮಗೆ ಒಂದಷ್ಟು ವೀಡಿಯೋಸ್ಗಳು ಬರುತ್ತೆ, ಲೈವ್ ಸ್ಟ್ರೀಮು, ಈ ಥರ ಎಲ್ಲ ಏನೇನೋ ಬೆನಿಫಿಟ್ಸ್ಗಳಿದೆ. ಏನೇನು ಬೆನಿಫಿಟ್ಸ್ ಅಂತ ನೀವು ಅಲ್ಲಿ ಓದ್ಬೋದು, ಆಯಿತಾ? ಸೊ ಯಾರ್ಯಾರೆಲ್ಲ ಯೂಟ್ಯೂಬರ್ಸ್ಗಳು ಈ ಮೆಂಬರ್ಶಿಪ್ ಆಪ್ಷನ್ ಎನೇಬಲ್ ಮಾಡ್ಕೊಂಡಿದ್ದೀರಾ, ಸೊ ನೀವುಗಳು ಈ ಒಂದು ಕೆಲಸನ ಮಾಡಿ. ಅದನ್ನೇ ಅವರು ಇಲ್ಲಿ ಈ ಒಂದು ಮೇಲಲ್ಲಿ ನಮಗೆ ಕಳಿಸಿರುವಂಥದ್ದು. ಯೂಟ್ಯೂಬರ್ಸ್ಗಳಿಗೆ ಈ ಒಂದು ವಿಡಿಯೋ ಮೇಯ್ನಾಗಿ ಇಂಪಾರ್ಟೆಂಟ್. ಓಕೆ, ಸೊ ಯಾರ್ಯಾರು ಯೂಟ್ಯೂಬ್ ಚಾನಲ್ ನಿಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಮೆಂಬರ್ಶಿಪ್ ಆನ್ ಮಾಡ್ಕೊಂಡಿದ್ದೀರೋ ಅವರು ಇವಾಗ ಏನೇನು ಮಾಡಬೇಕು ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ನೋಡಿ, the content your members crave you ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಒಂದಷ್ಟು ಲೈನ್ಗಳನ್ನ ಹಾಕಿದ್ದಾರೆ, ಇದು ಆಲ್ರೆಡಿ ನಾನು ಓದಿದ್ದೀನಿ. ಸೊ ನಾನು ನಿಮಗೆ ಮೇಯ್ನಾಗಿ ಏನು ಹೇಳಬೇಕು ಅದನ್ನು ನಾನು ನಿಮಗೆ ನೀಟಾಗಿ ಗ್ಲ್ಯಾನ್ಸ್ ಮಾಡಿ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಸೊ ನೀವು ಟೈಮ್ ಇದ್ದರೆ ವೀಡಿಯೋನ ಪಾಸ್ ಮಾಡಿಬಿಟ್ಟು ನೀವು ಓದ್ಕೋಬೋದು. ಓಕೆ, ಸೊ ಮೊದಲನೇದಾಗಿ ನೀವು ಇಲ್ಲಿ ನೋಡ್ಬೋದು, ಫಸ್ಟ್ ಆಪ್ಷನಲ್ಲಿ ನಮಗೆ create members only shorts to keep your members engaged with quick and snappy updates ಅಂತ ಕೊಟ್ಟಿದ್ದಾರೆ. ಅಂತಂದರೆ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಯಾರಾದರೂ ಮೆಂಬರ್ಶಿಪ್ನ ತಗೊಂಡಿದ್ದಾರೆ ಅಂತಂದರೆ, ಸೊ ಅವ್ರಿಗೋಸ್ಕರ ಅಂತಲೇ ಇವಾಗ ನೀವು ಶಾರ್ಟ್ಸ್ನ ಅಪ್ಲೋಡ್ ಮಾಡ್ಬೋದು. ಸೊ ನಾನು ಆಲ್ರೆಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಗೊತ್ತಿರುತ್ತೆ, ನನ್ನ ಒಂದು ಚಾನಲ್ ಮೆಂಬರ್ಶಿಪ್ ಯಾರು ತಗೊಂಡಿದ್ದೀರಾ ನೀವು ನೋಡ್ತಾ ಇದ್ದೀರಾ, ಕಮೆಂಟ್ಸು ಮಾಡ್ತಾ ಇದ್ದೀರಾ. ಓಕೆ, ಸೊ ನಿಮಗೋಸ್ಕರ ಅಂತಲೇ, ಅಂದರೆ ಯಾರು ಮೆಂಬರ್ಶಿಪ್ನ ತಗೊಂಡಿರ್ತಾರೆ ಅವ್ರಿಗೋಸ್ಕರ ಅಂತಲೇ ಶಾರ್ಟ್ಸನ್ನು ಅಪ್ಲೋಡ್ ಮಾಡಿ ಅಂತ ಯೂಟ್ಯೂಬ್ ಅವರು ಹೇಳ್ತಾ ಇದ್ದಾರೆ. ಇದರಿಂದ ನಿಮ್ಮ ಒಂದು ಮೆಂಬರ್ಸ್ ಯಾರು ತಗೊಂಡಿದ್ದಾರೆ ಅವ್ರಿಗೇನೋ ಒಂದು ಬೆನಿಫಿಟ್ನ ಕೊಟ್ಟಂಗಾಗುತ್ತೆ ಆ್ಯಂಡ್ ಅವ್ರನ್ನ ಎಂಗೇಜ್ ಮಾಡ್ಕೊಂಡಂಗೆ ಆಗುತ್ತೆ. ಸೊ ಹಾಗಾಗಿ ನೀವು ಮೆಂಬರ್ಶಿಪ್ ನಿಮ್ಮ ಚಾನಲ್ ಇಷ್ಟಪಟ್ಟು ತಗೊಂಡಿದ್ದಾರೆ ಅಂತಂದ್ರೆ ಅವ್ರಿಗೋಸ್ಕರ ನಾವೇನಾದರೂ ಕೊಡಬೇಕಲ್ವಾ? ಸೊ ಹಾಗಾಗಿ ಅವ್ರು ನಮಗೆ ಕೊಡ್ತಾ ಇದ್ದಾರೆ ಅಂತ ನಾವೇನಾದ್ರು ಕೊಡಬೇಕು. ಸೊ ಹಾಗಾಗಿ ಮೆಂಬರ್ಸ್ಗೋಸ್ಕರ ಅಂತಲೇ ಶಾರ್ಟ್ಸ್ನ ಮಾಡಿ ಅಂತ ಅವರಲ್ಲಿ ಹೇಳ್ತಾ ಇದ್ದಾರೆ. ಸೊ ಇದು ಫಸ್ಟ್ ಅವರಲ್ಲಿ ಹೇಳಿರೋದು. ಇನ್ನು ಎರಡನೇದು ಬಂದು ನೀವು ನೋಡ್ಬೋದು, host a Q and A live stream right from your phone just to members ಅಂತ ಕೊಟ್ಟಿದ್ದಾರೆ. ಅಂತಂದರೆ ನೀವು ಕ್ಯೂ ಆ್ಯಂಡ್ ಎ ಮಾಡಿ ಅಂತ ಹೇಳ್ತಿದ್ದಾರೆ ಮೆಂಬರ್ಸ್ಗೆ ಮಾತ್ರ. ಅಂತಂದರೆ ಲೈವ್ ಸ್ಟ್ರೀಮ್ನ ಮೆಂಬರ್ಸ್ಗೋಸ್ಕರ ಅಂತಲೇ ಸಪ್ರೇಟಾಗಿ ಮಾಡಿ ಅಂತ ಹೇಳ್ತಾ ಇದ್ದಾರೆ ಯೂಟ್ಯೂಬ್ ಅವರು. ಸೊ ನೀವು ನಿಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೂ ನೀವು ಲೈವ್ ಮಾಡ್ತಾ ಇರ್ತೀರಾ, ಜೊತೆಗೆ ನಿಮ್ಮ ಚಾನಲ್ ಮೆಂಬರ್ಶಿಪ್ ತಗೊಂಡಿರೋರು ಕೂಡ ಅವ್ರಿಗೂ ಒಂದು ಸಪ್ರೇಟಾಗಿ ಒಂದು ಲೈವ್ ಮಾಡಿ ಅಂತ ಅವರಲ್ಲಿ ಕೊಟ್ಟಿದ್ದಾರೆ. ಸೊ ಇದು ಎರಡನೇ ಪಾಯಿಂಟಲ್ಲಿ ಕೊಟ್ಟಿರುವಂಥದ್ದು, ಯೂಟ್ಯೂಬರ್ಸು ಫೋಕಸ್ ಮಾಡಿ. ಆ್ಯಂಡ್ ಮೂರನೇದು ನೀವು ಇಲ್ಲಿ ನೋಡ್ಬೋದು, take your members members behind the scenes of your video creation ಅಂತ ಕೊಟ್ಟಿದ್ದಾರೆ. ಅಂತಂದರೆ ಬಿಹೈಂಡ್ the scenes ಏನೇನೆಲ್ಲ ಮಾಡ್ತಾಯಿದ್ದೀವಿ, ಯಾವ ಥರ ಶೂಟ್ ಮಾಡ್ತಾಯಿದ್ದೀವಿ, ಹೆಂಗೆ ಮಾಡ್ತಾಯಿದ್ದೀವಿ, ಇದನ್ನೆಲ್ಲ ಸೊ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿ ನಿಮ್ಮ ಒಂದು ಮೆಂಬರ್ಸ್ಗಳಿಗೆ ಮಾತ್ರ ಅಂತ ಅಲ್ಲಿ ಯೂಟ್ಯೂಬ್ ಅವರು ಹೇಳ್ತಾ ಇದ್ದಾರೆ. ಸೊ ಇದು ಅವರು ಕೊಟ್ಟಿರುವಂಥ ಮೂರನೇ ಒಂದು ಆಪ್ಷನ್ನು ನಮಗೆ. ಸೊ ಆ್ಯಂಡ್ ನಾಲ್ಕನೇ option give members early access to content before it goes public ಅಂತ ಕೊಟ್ಟಿದ್ದಾರೆ. ಅಂತಂದರೆ ನೀವು ಫಸ್ಟು ನೀವು ಮೆಂಬರ್ಸ್ಗಳಿಗೆ ನೀವು ವೀಡಿಯೋನ ನೋಟಿಫಿಕೇಷನ್ ಕಳಿಸಿ, ಅದಾದಮೇಲೆ ಸ್ವಲ್ಪ ಹೊತ್ತಾದಮೇಲೆ ನೀವು ಸಬ್ಸ್ಕ್ರೈಬರ್ಸ್ಗಳಿಗೆ ನೀವು ಸೆಂಡ್ ಮಾಡ್ಬೋದು ಅನ್ನೋದು ಇಲ್ಲಿ ನಮಗೊಂದು ಫೀಚರ್ ಕೊಟ್ಟಿದ್ದಾರೆ, ಅರ್ಲಿ ಆಕ್ಸೆಸ್ ಅಂತ ಅಂದ್ಬಿಟ್ಟು. ಸೊ ಅದರಿಂದ ನೀವು ಅಪ್ಲೋಡ್ ಮಾಡುವಂಥ ವೀಡಿಯೋನ ಫಸ್ಟು ಮೆಂಬರ್ಸ್ ನೋಡ್ತಾರೆ, ಅದಾದಮೇಲೆ ಸಬ್ಸ್ಕ್ರೈಬರ್ಸ್ಗಳು ನೀವು ಯಾವ ಟೈಮಿಗೆ ಸೆಟ್ ಮಾಡಿರ್ತಾರೆ ಆ ಟೈಮಿಗೆ ಅವರು ನೋಡೋದಕ್ಕೆ ಅವಕಾಶ ಸಿಗುತ್ತೆ. ಓಕೆ, ಸೊ ಈ ಒಂದು ಬೆನಿಫಿಟ್ನು ಕೂಡ ಮಾಡಿಕೊಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಟೋಟಲಾಗಿ ಹೇಳಬೇಕು ಅಂತಂದರೆ ನಿಮ್ಮ ಒಂದು ಚಾನಲ್ ಮೆಂಬರ್ಸ್ಗಳಿಗೆ ನೀವು ಏನೇನು ಬೆನಿಫಿಟ್ಸ್ಗಳನ್ನ ಕೊಡಬೇಕು ಅನ್ನೋದನ್ನ ಅವರಲ್ಲಿ ನಮಗೆ ಸಿಂಪಲ್ಲಾಗಿ ಒಂದಷ್ಟು ಪಾಯಿಂಟ್ಸ್ಗಳನ್ನ ಮಾಡೋ ಮುಖಾಂತರ ನಮಗೆ ಅಲ್ಲಿ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ನಾನು ನಿಮ್ಗೆ ಹೇಳೋದೇನು ಅಂತಂದರೆ, ಸೊ ನಿಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಆಗಿರೋರು ಕೂಡ ಇರ್ತಾರೆ, ಮೆಂಬರ್ಶಿಪ್ ತೊಗೊಂಡಿರೋರು ಕೂಡ ಇರ್ತಾರೆ. ಮೆಂಬರ್ಶಿಪ್ ತಗೊಂಡಿರೋರು ಅವ್ರು ಇನ್ನೂ ನಿಮಗೆ ಪೇ ಮಾಡಿ ಅವ್ರೇನೋ ಇನ್ನೂ ಏನೋ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ. ಸೊ ನೀವು ಅದನ್ನು ವಾಪಸ್ ನೀವು ಅವರು ಕೊಡಬೇಕು ಅದನ್ನು. ಸೊ ನೀವು ಈ ಥರ ಒಂದು ಬೆನಿಫಿಟ್ಸ್ಗಳನ್ನ ಕೊಡೋದ್ರಿಂದ ಸೊ ಮೆಂಬರ್ಶಿಪ್ ತಗೊಂಡಿರೋರಿಗೂ ಕೂಡ ವರ್ತಿರುತ್ತಲ್ವ. ಸೊ ನೀವು ಮೆಂಬರ್ಶಿಪ್ನ ತಗೊಂಡವ್ರಿಗೆ ನೀವೇನೂ ಕೊಡ್ತಾ ಇಲ್ಲ ಅಂತಂದರೆ ಅಲ್ಲಿಗೆ ನೀವು ನಿಮ್ಮ ಚಾನಲ್ ಮೆಂಬರ್ಶಿಪ್ ಜಾಯಿನ್ ಎನಬಲ್ ಮಾಡೇ ಏನು ಪ್ರಯೋಜನ ಇಲ್ಲ ಅಂತ ನನ್ನ ಭಾವನೆ. ಸೊ ಹಾಗಾಗಿ ಮೆಂಬರ್ಶಿಪ್ನ ನಿಮ್ಮ ಒಂದಷ್ಟು ಸಬ್ಸ್ಕ್ರೈಬರ್ಸ್ಗಳು ತಗೊಳ್ತಾ ಇದ್ದಾರೆ ಅಂತಂದರೆ ಅವ್ರಿಗೆ ಒಂದಷ್ಟು ಬೆನಿಫಿಟ್ಸ್ಗಳನ್ನ ಕೊಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. So thank you so much guys ಈ ಒಂದು ವಿಡಿಯೋ ನೋಡಿದ್ದಕ್ಕೆ. ಈ ಒಂದು ವಿಡಿಯೋ ಯೂಟ್ಯೂಬರ್ಸ್ಗಳಿಗೆ ತುಂಬ ಹೆಲ್ಪ್ ಆಗುತ್ತೆ. ಓಕೆ, ಸೊ ನೆಕ್ಸ್ಟ್ ವಿಡಿಯೋದ ಸಿಗ್ತೀನಿ. Love you all.